ಕೊಳವೆ ಬಾವಿ ನೀರು ಮಾರಾಟ ಮಾಡಿದರೆ ಕಠಿಣ ಕ್ರಮ: ಡಿಸಿ ವೆಂಕಟೇಶ್. ಚಿತ್ರದುರ್ಗದಲ್ಲಿ ಈಗಾಗಲೇ ಬರಗಾಲ ಆವರಿಸಿದೆ. ಇದರಿಂದ ಜಿಲ್ಲೆಯಲ್ಲಿ ಯಾರೂ ಕೂಡ ಖಾಸಗಿ ಕೊಳವೆ ಬಾವಿಗಳ ನೀರನ್ನು ವಾಣಿಜ್ಯ ಕಾರಣಕ್ಕೆ ಮಾರಾಟ ಮಾಡುತ್ತಿರುವ ಬಗ್ಗೆ ದೂರು ಬಂದಿದೆ. ಅವರ ವಿರುದ್ಧ ಕಾನೂನು ರೀತಿ ದೂರು ದಾಖಲು ಮಾಡಲು ಸೂಚಿಸಿದ್ದೇವೆ ಎಂದು ಜಿಲ್ಲಾಧಿಕಾರಿ ವೆಂಕಟೇಶ್ ಹೇಳಿದರು.
165 ವಿಲೇಜಲ್ಲಿ ನೀರು ಪ್ರಾಬ್ಲಮ್ ಇದೆ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಅದರಲ್ಲಿ ಟ್ಯಾಂಕರ್ ಸಪ್ಲೈ ಮಾಡ್ತಾ ಇರೋದು 98 ವಿಲೇಜು. Then 67 ವಿಲೇಜ್ಗೆ ನಾವು ಪ್ರೈವೇಟ್ ಬೋರ್ವೆಲ್ ತೊಗೊಂಡಿದ್ದೀವಿ, ಪ್ರೈವೇಟ್ ಬೋರ್ವೆಲ್ಲಿಂದ ಕೊಡ್ತಾ ಇದ್ದೀವಿ. ಒಟ್ಟು 165 ವಿಲೇಜ್ ಇದೆ. ಆಮೇಲೆ ಹೊಸದು ಇಡೀ ಜಿಲ್ಲೆಯಲ್ಲಿ 200ಕ್ಕಿಂತ ಜಾಸ್ತಿ ಬೋರ್ವೆಲ್ ಡ್ರಿಲ್ ಮಾಡಿದ್ದೀವಿ ಡ್ರಿಂಕಿಂಗ್ ವಾಟರ್ಗೋಸ್ಕರ. ಆಮೇಲೆ 75 ಗ್ರಾಮ ಪಂಚಾಯತಿನಲ್ಲಿ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇದೆ. ಸೊ ಇವ್ರನ್ನ ಅಟೆಂಡ್ ಮಾಡಲಿಕ್ಕೆ ನಾವು ಆಲ್ಮೋಸ್ಟ್ ಇಲ್ಲಿವರೆಗೆ ತಾಲೂಕು ಲೆವೆಲಲ್ಲಿ 24, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ 15, AC ಲೆವೆಲಲ್ಲಿ 11 ಮೀಟಿಂಗ್ ಮಾಡಿದ್ದೀವಿ, ಓನ್ಲಿ ಫಾರ್ ಡ್ರಿಂಕಿಂಗ್ ವಾಟ್ರು ಮತ್ತು ಸಮಸ್ಯೆ. ಸೊ ಇನ್ನೂ ಈಗ ಏನಾದರೂ ಇನ್ನೊಂದು 15 ದಿವಸ ಅಥವಾ ಒಂದು ವಾರ ಆದಮೇಲೆ ಮಳೆ ಬಂದಿಲ್ಲ, ಹಿಂಗೆ ಸಿವಿಯರ್ ಆಗ್ತಾಯಿದೆ ಅಂದರೆ ಬಹುಶಃ ಇನ್ನೂ ಇದು ನಂಬರ್ಸ್ ಏನಿದೆ ಈಗ 165 ವಿಲೇಜ್ದು ಬಗ್ಗೆ ಜಾಸ್ತಿ ಆಗ್ತಾಯಿದೆ. Because borewell ನೀರು ಈಲ್ಡಿಂಗ್ ಎಲ್ಲನೂ ತುಂಬ ಕಡಿಮೆ ಆಗ್ತಾಯಿದೆ. ಬೋರ್ವೆಲ್ ಈಲ್ಡಿಂಗ್ ಕಮ್ಮಿ ಆಗ್ತಾ ಇರೋದ್ರಿಂದ ನಮಗೆ ಬಹುಶಃ ಇನ್ನೂ ಸಿವಿಯಾರಿಟಿ ಆಗ್ಬೋದು ಅಂತ. ಮಳೆ ಬಂದರೆ ಬಹುಶಃ ಸುಧಾರಿಸುತ್ತೆ, ಇಲ್ಲಾಂದರೆ ಭಾಳ ಕಷ್ಟ ಆಗ್ಬೋದು. ವಾಟರ್ದು ಈವನ್ ಫಾಡರು ಅಷ್ಟೇ. ಮೇವು ನಮಗೆ ಆಲ್ಮೋಸ್ಟ್ ಈಗ 10 ಗೋಶಾಲೆ ಇದ್ದಾವೆ ಇಡೀ ಜಿಲ್ಲೆನಲ್ಲಿ. 10 ಗೋಶಾಲೆ ಮಾಡಿದ್ದೀವಿ. 10 ಗೋಶಾಲೆ ಮಾಡಿ 2005 ಮೆಟ್ರಿಕ್ ಟನ್ನಷ್ಟು ಫಾಡರ್ನ ನಾವು ಬೇರೆ ಬೇರೆ ಗೋಶಾಲೆಗಳಿಗೆ ಸಪ್ಲೈ ಮಾಡಿ ವಿತರಣೆ ಮಾಡಿದ್ದೀವಿ. ಜೊತೆಗೆ ಮಿನಿ ಕಿಟ್ಸ್ ಕೊಟ್ಟಿದ್ದೀವಿ. ಮಿನಿ ಕಿಟ್ಸಿಂದ ಒಂದಷ್ಟು ಫಾಡರು, ಗ್ರೀನ್ ಫಾಡರು, ಸೊ ಅದು ಬರ್ತಾಯಿದೆ. ಜೊತೆಗೆ ಇನ್ನೂ ಒಂದು 6 ವಾರಕ್ಕಾಗಷ್ಟು ನಮ್ಮಲ್ಲಿ 1,18,000 ಮೆಟ್ರಿಕ್ ಟನ್ ನಮ್ಮ ಅಸೆಸ್ಮೆಂಟ್ ಪ್ರಕಾರ ಇನ್ನೂ ಇದೆ ಫಾಡರ್ ಜಿಲ್ಲೆನಲ್ಲಿ. ಇನ್ನೊಂದು 5-6 ವಾರದವರೆಗೆ ಏನೂ ತೊಂದರೆ ಇಲ್ಲ. ಅದು ಆಗಷ್ಟೊತ್ತಿಗೆ ನಾವು ಮಿನಿ ಕಿಟ್ ಏನು ಪ್ಲಾನ್ ಮಾಡಿ ಕೊಟ್ಟಿದ್ದೀವಿ ಅಂದರೆ, ಇದು ನಮ್ಮಲ್ಲಿರೋ ಫಾಡರ್ ಖಾಲಿ ಆಗೋಷ್ಟೊತ್ತಿಗೆ ಮಿನಿ ಕಿಟ್ ಕೊಟ್ಟಿರೋದು ಗ್ರೀನ್ ಫಾಡರ್ ಬರ್ತದೆ. ಸೊ ಅದು ಬಹುಶಃ ಮಳೆ ಬರೋವರೆಗೆ ನಮಗೆ ಸುಧಾರಣೆ ಮಾಡ್ಬೋದು ಅಂತ. ಸೊ ಮಳೆ ಬಂದರೆ ಅಷ್ಟೊತ್ತಿಗೆ ಪ್ಯಾಚಪ್ ಆಗುತ್ತೆ ಸೊ ಆ ಸ್ಟೇಜಲ್ಲಿ.
ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ದನ ಕರುಗಳಿಗೆ ನೀರಿದೆ ಎಂದು ಹೇಳಲಾಗಿದೆ. ಮೇವನ್ನು ಕೂಡ ಜಿಲ್ಲೆಯಿಂದ ಹೊರಗೆ ಮಾರಾಟ ಮಾಡಬಾರದು ಎಂದು ಸೂಚಿಸಿದ್ದು, ಇನ್ನು ಎಲ್ಲಿಯಾದರೂ ಮಾರಾಟ ಮಾಡುವುದು ಕಂಡುಬಂದರೆ ಶಿಸ್ತಿನ ಕ್ರಮ ಜರುಗಿಸಲಾಗುತ್ತದೆ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.